ಪಂಚಾಯತ್ಗಳಲ್ಲಿ ಕೆಲಸ ಮಾಡುವ ನೌಕರರಿಗೆ ಯಾವುದೇ ಭದ್ರತೆ ಇಲ್ಲ, ಸರ್ಕಾರ ನೌಕರಿಗೆ ಕನಿಷ್ಠ ವೇತನ ನಿಗದಿ ಮಾಡಬೇಕು ಎಂದು ಗ್ರಾಮ ಪಂಚಾಯತ್ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ನಾಯ್ಕ್ ಹೇಳಿದರು.
ಕಾರವಾರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಾಯತ್ ವ್ಯಾಪ್ತಿಯಲ್ಲಿ bill collector, clerk, data entry, waterman, ಶುಚಿತ್ವ ನೌಕರ ಹಾಗೂ ಅಟೆಂಡರ್ಗಳು ಕೆಲಸ ಮಾಡುತ್ತಿದ್ದಾರೆ. ಈ ಎಲ್ಲಾ ನೌಕರರ ಸೇವಾ ಭದ್ರತೆಯನ್ನ ಸರ್ಕಾರ ನೀಡಬೇಕು. ಈ ನಿಟ್ಟಿನಲ್ಲಿ ನವೆಂಬರ್ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ರಾಜ್ಯದಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವ ಎಲ್ಲಾ ನೌಕರರು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದಿದ್ದಾರೆ. ಈ ಹಿಂದೆ ಬೆಳಗಾವಿಯ ಅಧಿವೇಶನದ ವೇಳೆ ಹಾಗೂ ವಿವಿಧ ಭಾಗದಲ್ಲಿ ಪಂಚಾಯತ್ ನೌಕರರು ಸೇವಾ ಭದ್ರತೆಗೆ ಪ್ರತಿಭಟನೆ ನಡೆಸಲಾಗಿತ್ತು. ಆದರೆ ಈವರೆಗೆ ಯಾವ ನಿರ್ಣಯ ತೆಗೆದುಕೊಂಡಿಲ್ಲ. ಪಂಚಾಯತ್ ವ್ಯಾಪ್ತಿಯಲ್ಲಿ ಆರು ವೃಂದದಲ್ಲಿ ಕೆಲಸ ಮಾಡುವವರು ಜಿಲ್ಲೆಯಲ್ಲಿ ಸಾವಿರದ ಐದುನೂರು ಜನರಿದ್ದಾರೆ. ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯಿಂದ ಪಂಚಾಯಿತಿ ನೌಕರರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಗುಮಸ್ತನಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮದು ರಾಜ್ಯದ ಯೂನಿಯನ್ ಇದೆ, ರಾಜ್ಯದ ಅಧ್ಯಕ್ಷರು ಡಾಕ್ಟರ್ ದೇವಿಪ್ರಸಾದ್ ಬೋಳ್ಮ ಅಂತ ಹೇಳಿ. ಅವರಿಗೂ ಕನಿಷ್ಠ ವೇತನದಲ್ಲಿ ದುಡಿತಾ ಇದ್ದೀವಿ ನಾವು. ಯಾವುದೇ ಸರ್ಕಾರಿ ಒಂದು ಯೋಜನೆಗಳನ್ನು ಪಂಚಾಯತಿ ಮುಖಾಂತರ ಮನೆ ಮನೆ ಬಾಗಿಲಿಗೆ ಸರ್ಕಾರದ ಯಾವುದೇ ಒಂದಿದ್ರೂ ನಾವು ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ಯಾವುದನ್ನೇ ಆದರೂ ಮನೆ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಮೊದಲು ನಮ್ಮಿಂದಲೇ ಆಗೋದು. ಆದರೆ ಸರ್ಕಾರ ಏನು ಮಾಡಿದೆ ಅಂದರೆ ನಮಗೆ ಇಲ್ಲಿವರೆಗೂ ಕನಿಷ್ಠ ವೇತನವನ್ನೇ ಕೊಡ್ತಾ ಇದೆ. ನಮಗೆ ಇಲ್ಲಿವರೆಗೂ ಸರ್ಕಾರಿ ನೌಕರರಂತ ನಮ್ಗೆ ಇಲ್ಲಿವರೆಗೂ ಪರಿಗಣಿಸಿಲ್ಲ. ಆದ್ದರಿಂದ ನಾವು ಹಿಂದೆ ಕೂಡ ಹತ್ತೊಂಬತ್ತು ಎರಡು ಇಪ್ಪತ್ತೆರಡರಂದು ಇದು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಮುಷ್ಕರವನ್ನು ಮಾಡಿದ್ದೀವಿ. ಅವತ್ತು ಕೂಡ ಸರ್ಕಾರ ಆಶ್ವಾಸನೆ ಕೊಟ್ಟು ಬಿ ಜೆ ಪಿ ಸರ್ಕಾರ ಇದ್ದ ಸಮಯದಲ್ಲಿ ನಮಗೇನು ಮಾಡಲಿಲ್ಲ. ಅದಾದ ನಂತರ ಎರಡು ಆರು ಎರಡು ಇಪ್ಪತ್ತ್ಮೂರಕ್ಕೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಕೂಡ ಮಾಡಿದ್ದೀವಿ. ಅವತ್ತು ಕೂಡ ಆಶ್ವಾಸನೆ ಕೊಟ್ಟು ನಮಗೇನು ಮಾಡಿಲ್ಲ. ಆದ್ದರಿಂದ ನಾವು ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಎಲ್ಲ ನೌಕರರು, ಎಲ್ಲ ವರ್ಗದ ನೌಕರರು ಸೇರಿ ನಾವು ಮುಷ್ಕರವನ್ನು ಮಾಡ್ತಿದ್ದೀವಿ. ಸರ್ಕಾರಿ ಆದೇಶ ನಮಗೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ಪಂಚಾಯತಿಯಲ್ಲಿ ಕೆಲಸ ಮಾಡಿದ clerk, bill collector, clerk cum data entry operator ಹುದ್ದೆಯನ್ನು ಸಿ ಸಿ ವೃಂದ ಹುದ್ದೆ ಅಂತ ಹೇಳಿ ಅವರು ಗೌರ್ಮೆಂಟ್ ಆದೇಶ ಮಾಡಿದೆ. ಅದರ ಜೊತೆಗೆ water man, pump operator, pump mechanic, ಜವಾನ, ಸ್ವಚ್ಛತೆಗಾರ ಈ ಹುದ್ದೆಗಳನ್ನು ಡಿ ಗ್ರೂಪ್ ನೌಕರರೆಂದು ಆದೇಶ ಮಾಡಿದೆ. ಆದರೆ ಆದೇಶ ಮಾತ್ರ ಇದೆ ಬಿಟ್ಟರೆ ನಮ್ಗೆ ಯಾವುದೇ ಸೇವಾ ಭದ್ರತೆ ಆಗಲಿ, ಯಾವುದೇ ನಿವೃತ್ತಿ ಉಪದಾನ ಯಾವುದು ಸರಿಯಾಗಿ ಸಿಗ್ತಾ ಇಲ್ಲ. ನಾವು ಸರ್ಕಾರಿ ಕೆ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು, ಆದರೆ ನಮಗೆ ಕನಿಷ್ಠ ವೇತನವನ್ನು ಕೊಡ್ತಾರೆ. ಈ ಸಲ ಮೊನ್ನೆ ಹೋದ ತಿಂಗಳ ನಾಲ್ಕನೇ ತಾರೀಕು ಕೂಡ ಪಿ ಡಿ ಎಸ್ ಸಂಘದವರು ನಾವೆಲ್ಲ ಸೇರಿ ಸ್ಟ್ರೈಕ್ ಮಾಡಿದ್ರು ಕೂಡ ಏನೂ.
ಪ್ರಧಾನ ಕಾರ್ಯದರ್ಶಿ ಯೋಗೇಶ್ ನಾಯ್ಕ್, ಕಾರವಾರ ತಾಲೂಕಾ ಅಧ್ಯಕ್ಷ ಮಂಗೇಶ್ ಗೋವೇಕರ್, ಭಟ್ಕಳ ತಾಲೂಕಾ ಸಮಿತಿ ಉಪಾಧ್ಯಕ್ಷ ದಾಬು ನಾಯ್ಕ್ ಉಪಸ್ಥಿತರಿದ್ದರು. Canara plus news, Karwar.